Vishwa Bharathi ಎಲ್ಲ ವೀಕ್ಷಕರಿಗೆ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯ ನೆರವೇರಿಸಲಾಯಿತು. ಕಳೆದ ಹಲವು ವರ್ಷಗಳಿಂದ ಭಕ್ತಾದಿಗಳು ಪ್ರತಿ ವರ್ಷದ ವಾಡಿಕೆಯಂತೆ ತಾಯಿ ಚೌಡೇಶ್ವರಿ ದೇವಿಗೆ ವಿಶೇಷವಾದ ಅಲುಗು ಸೇವೆ ಸಲ್ಲಿಸಿದರು. ಭಕ್ತರು ಕತ್ತಿ ಮೂಲಕ ಭಕ್ತಿಯಿಂದ ಮೈಗೆ ಬಡಿದುಕೊಳ್ತಾರೆ. ನನ್ನ ಸಂಪೂರ್ಣವಾಗಿ ನಿಮಗೆ ಅರ್ಪಿಸಿಕೊಳ್ತಾ ಇದ್ದೀನಿ ತಾಯಿ ಎಂಬುದು ಈ ಕತ್ತಿ ಹಲಗು ಸೇವೆಯ ಮುಖ್ಯ ಉದ್ದೇಶ. ಯಾವುದೇ ರೋಗ ರುಜಿನ ಶರೀರಕ್ಕೆ ಮತ್ತು ಸಮಾಜಕ್ಕೆ ಬಾರದಂತೆ ಹರಕೆ ಹೊತ್ತ ಭಕ್ತಾದಿಗಳು ಖಡ್ಗದಿಂದ ತಮ್ಮ ಎದೆಗೆ ಅರಿಶಿನ ಲೇಪಿತ ಮೈಗೆ ಬಡಿದುಕೊಳ್ಳುವ ಮೂಲಕ ಹಲಗು ಸೇವೆ, ಕತ್ತಿ ಸೇವೆ ಪೂರೈಸಿದರು. ಬಯಲು ಸೀಮೆಯ ತಾಯಿ ಚೌಡೇಶ್ವರಿ ದೇವಿಯ ದರ್ಶನ ಪಡೆಯಲು ಸಾವಿರಾರು ಜನ ಭಕ್ತರು ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ, ಯಲಹಂಕ, ದೇವನಹಳ್ಳಿ, ವಿಜಯಪುರ, ಚಿಕ್ಕಬಳ್ಳಾಪುರ ಭಾಗಗಳಿಂದ ಬಂದು ತಾಯಿಯ ದರ್ಶನ ಪಡೆದರು. ಬಂದು ದೇವಿಯ ಪೂಜೆಯಲ್ಲಿ ಭಾಗಿಯಾದರು. ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ತಾಯಿ ಚೌಡೇಶ್ವರಿಗೆ ಐನೂರು ರೂಪಾಯಿ, ಇನ್ನೂರು ರೂಪಾಯಿ ನೋಟು ಮತ್ತು ನಾಣ್ಯಗಳಿಂದ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಲಕ್ಷ್ಮೀ ಹಬ್ಬದ ದಿನ ಚೌಡೇಶ್ವರಿ ದೇವಿಯನ್ನು ಕಣ್ತುಂಬಿಕೊಂಡ ಭಕ್ತರು ಭಾವಪರವಶರಾದರು. ವಿಶೇಷ ಎಂಬಂತೆ ವರಲಕ್ಷ್ಮಿ ಹಬ್ಬದ ದಿನ ದೇವನಹಳ್ಳಿಯ ಚೌಡೇಶ್ವರಿ ದೇವಾಲಯದಲ್ಲಿ ಮಾಡುವ ಡ್ರೈ ಫ್ರೂಟ್ಸ್ ಪ್ರಸಾದ ಬೇರೆಲ್ಲೂ ಇಷ್ಟು ರುಚಿ ಇರುವುದಿಲ್ಲ ಅಂತಾರೆ. ಒಣದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಕಲ್ಲು ಸಕ್ಕರೆ, ಬಾಳೆಹಣ್ಣು ಮತ್ತು ವಿಶೇಷ ಪದಾರ್ಥ ಹಾಕಿ ಈ ಪ್ರಸಾದ ಮಾಡುವುದು ಇಲ್ಲಿನ ವಿಶೇಷತೆಗಳಲ್ಲೊಂದು. ದೇವಿಯ ಪೂಜೆಗೆ ಬಂದಿದ್ದ ಸಾರ್ವಜನಿಕರಿಗೆ ನಿಂಬೆಹಣ್ಣಿನ ಪಾನಕ, ಡ್ರೈ ಫ್ರೂಟ್ಸ್ ಪ್ರಸಾದ ಮತ್ತು ಕೋಸಂಬರಿ ವಿತರಿಸಲಾಯಿತು. ಇನ್ನು ಹಬ್ಬದ ಎರಡನೇ ದಿನ ಲಕ್ಷ್ಮೀ ಹಬ್ಬ ಮಾಡಿ ದಣಿದಿದ್ದ ತಾಯಂದಿರು ಮತ್ತು ಚೌಡೇಶ್ವರಿ ದೇವಿಯ ಪೂಜಾ ಕಾರ್ಯದಲ್ಲಿ ಭಾಗವಹಿಸಿದ ನೂರಾರು ಜನರಿಗೆ ಪಾಯಸ, ಪುಳಿಯೋಗರೆ, ಮೊಸರನ್ನ, ಪಲ್ಯ ಮತ್ತು ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಒಟ್ಟಾರೆ ದೇವನಹಳ್ಳಿಯ ಚೌಡೇಶ್ವರಿ ದೇವಾಲಯದ ವರಲಕ್ಷ್ಮಿ ಹಬ್ಬದ ಪೂಜೆ ಮತ್ತು ಭೋಜನ ಪ್ರಸಾದ ಅತ್ಯದ್ಭುತವಾಗಿತ್ತು ಅಂತಾರೆ ಭಕ್ತರು.
ಸರ್ವಶಕ್ತ್ಯಾತ್ಮಕ ಆ ದೇವನಹಳ್ಳಿ ಚೌಡೇಶ್ವರಿ ದೇವಾಲಯದಲ್ಲಿ ಆ ಎಲ್ಲ ಹಬ್ಬ ಹರಿದಿನಗಳಲ್ಲಿ ಕೂಡ ವಿಶೇಷವಾದ ಅಲಂಕಾರಗಳು, ವಿಶೇಷವಾದ ಪೂಜೆಗಳು ಎಲ್ಲ ಭಕ್ತಾದಿಗಳ ನೆರವಿನಿಂದ ನಡ್ಕೊಂಡು ಬರ್ತಾ ಇದೆ. ಆದರೆ ಈ ವರಮಹಾಲಕ್ಷ್ಮಿ ಹಬ್ಬ ಅಂತಕ್ಕಂಥದ್ದು ನಮ್ಮ ನೇಕಾರ ಕುಲಬಾಂಧವರಿಂದ ಒಂದು ತಲತಲಾಂತರಗಳಿಂದ ನಮ್ಮ ತಾತ ಹಾಗೆ ಎಲ್ಲರೂ ಕೂಡ ನೂರಾರು ವರ್ಷಗಳಿಂದ ಒಂದು ದೇವಿಗೆ ಒಂದು ಅವರ ಒಂದು ದಿನದ ಸೇವೆಯನ್ನು ಸಮರ್ಪಣೆ ಮಾಡೋದ್ರ ಮೂಲಕ, ಅಲಗು ಸೇವೆ ಅಂದರೆ ಕತ್ತಿಯಲ್ಲಿ ಸೇವೆ ಮಾಡಿಸುವುದರ ಮೂಲಕ ಅಮ್ಮನವ್ರಿಗೆ ಸೇವೆಯನ್ನು ಮಾಡಿಕೊಂಡು ಹಿಂದಿನ ಕಾಲ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಚೌಡೇಶ್ವರಿ ದೇವಸ್ಥಾನ ಆದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಎಲ್ಲರಿಗೂ ಒಳ್ಳೆಯದಾಗಲಿ, ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ, ಜನತೆಗೆ ಒಳ್ಳೆಯದಾಗಲಿ, ಒಳ್ಳೆಯ ಮಳೆ ಬೆಳೆ ಬರಲಿ, ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಸೂಚನೆಯಲ್ಲಿ, ಮತ್ತು ಲಕ್ಷ್ಮಿ ಎಲ್ಲರಿಗೂ ಸಹ ಒಲಿಲಿ, ಆ ಎಲ್ಲರಿಗೂ ಕೂಡ ಲಕ್ಷ್ಮಿ ಸಂತೃಪ್ತಿಯಾಗಿರಲಿ, ನಮ್ಮ ಮನೆಗಳಲ್ಲಿ ತಾಂಡವಾಡಲಿ ಅಂತ ಹೇಳಿ ಮನಸ್ಫೂರ್ತವಾಗಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ಅಲಗು ಸೇವೆಯನ್ನು ಎಲ್ಲ ಕುಲಬಾಂಧವರಿಂದ ಮಾಡಿದ್ದೀವಿ. ಒಂದು ಅದು ಜೊತೆ ಒಳಗಡೆ ವಿಶೇಷವಾಗಿ ತಯಾರಿಸಿರ್ತಕ್ಕಂಥ ಒಂದು ರಸಾಯನ ಇದು. ಇವರು ಹಳಬರು ಏನಿದ್ದಾರೆ ಅವರು ಒಂದು ಭಾಳ ವಿಶೇಷವಾಗಿ ತಯಾರಿಸಿರ್ತಕ್ಕಂಥ ಒಂದು ರಸಾಯನ. ಅದ್ರ ಬಗ್ಗೆ ಅವರು ಹೇಳ್ತಾರೆ ಏನು ರಸಾಯನ ಯಾವ ರೀತಿ ಅಂತ ಹೇಳಿ. ಅದು ಕೂಡ ತಲತಲಾಂತರದಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು. ಮತ್ತು ವರ್ಷಕ್ಕೆ ಒಮ್ಮೆ ಬಾರಿ ಈ ರಸಾಯನ, ಈ ಟೇಸ್ಟು ಕೂಡ ಬರ್ತಕ್ಕಂಥದ್ದು ವರ್ಷಕ್ಕೊಮ್ಮೆ ಬಾರಿ. ಅದು ನಾವು ಅದೇ ರೀತಿ ನಾವು ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ಆ ಥರ ಒಂದು ರಸಾಯನ ಬರೋದಿಲ್ಲ. ಅದು ಭಾಳ ವಿಶೇಷವಾದ ಒಂದು ಇವತ್ತು. ಮತ್ತು ಅಮ್ಮನವರಿಗೆ ಆನಂದವಾಗಿರ್ತಕ್ಕಂಥ ಲಕ್ಷ್ಮಿ ಅಲಂಕಾರವನ್ನು ನಮ್ಮ ಅರ್ಚಕರು ಮಾಡಿದ್ದಾರೆ. ನೂರಾರು ಸಹಸ್ರಾರು ಬ ಬೆಳಗ್ಗೆಯಿಂದನೂ ಕೂಡ ನೂರಾರು ಸಂಖ್ಯೆಯಲ್ಲಿ ಬಂದು ಆ ದೇವಿಯ ದರ್ಶನವನ್ನು ಪಡೆದಿದ್ದಾರೆ. ಮತ್ತು ಸಂಜೆವರೆಗೂ, ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಜನ ಬರ್ತಾ ಇರ್ತಾರೆ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆ ಲಕ್ಷ್ಮಿ ಎಲ್ಲರಿಗೂ ಒಲಿಲಿ ಅಂತೇಳಿ ಆ ದೇವಿಯಲ್ಲಿ ಪ್ರಾರ್ಥನೆ.
ವರಮಹಾಲಕ್ಷ್ಮಿ ಹಬ್ಬದ ದಿವಸ ರಸಾಯನ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ರಸಾಯನ ಕೂಡ ಮಾಡಿರ್ತಾರೆ. ಈ ಟೇಸ್ಟ್ ಎಲ್ಲೂ ಕೂಡ ಮಾಡಿದ್ರೆ ಬರಲ್ಲ. ಎಲ್ಲ ನಮ್ಮ ಹಳಬ್ರು ಕೂಡ ಎಲ್ಲನೂ ಅವರೇ ಗೊತ್ತು, ಎಲ್ಲ ಕುತ್ಕೊಂಡು ಅವರೇ ಕೂಡ ಅಂತ ಮಾಡೋಂಥದ್ದು ಇದನ್ನು. ಇದೆಲ್ಲೂ ಕೂಡ ಟೇಸ್ಟ್ ಮಾತ್ರ ಎಲ್ಲೂ ನಾವು ಮನೆಗಳಲ್ಲಿ ಮಾಡಿದ್ರೆ ಈ ಟೇಸ್ಟ್ ಬರಲ್ಲ.
ಏನೇನು ಹಾಕ್ತೀರಿ ಸರ್ ಪ್ರಸಾದಕ್ಕೆ?
ಸರ್, ಅದರಲ್ಲಿ ಖರ್ಜೂರ, ಡ್ರೈ ಫ್ರೂಟ್ಸು, ಆಮೇಲೆ ಮತ್ತು ಖರ್ಜು ಬಾ ಇದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಮಳೆಪಪ್ಪು ಎಲ್ಲ ತುಂಬ ಚೆನ್ನಾಗಿರುತ್ತೆ ಸರ್ ನೋಡ್ಕೊಂಡಿದ್ದು.
ದ್ರಾಕ್ಷಿ, ಗೋಡಂಬಿ, ಕಡಲೆಪಪ್ಪು, ಕಲ್ಲಂಗಡಿ ಬೀಜ.
ಹಿಂದಿನ ಕಾಲದಲ್ಲಿ ಈ ಥರ ಆಧುನಿಕ ಒಂದು ವ್ಯವಸ್ಥೆಗಳಿರಲಿಲ್ಲ. ಸಾಮಾಜಿಕವಾಗಿ ನಾವು ಮಾಡೋ ವೃತ್ತಿನಲ್ಲಾಗಲಿ ಅಥವಾ ದೈಹಿಕವಾಗಿ ಏನಾದರೂ ಅನಾರೋಗ್ಯಕ್ಕೆ ಪೀಡಿತರಾಗಲಿ ನಾನಾ ವಿಧವಾದಂಥ ಕಷ್ಟಗಳಿಗೆ ಗುರಿ ಮಾಡ್ಬೇಕಾದ್ರೆ ಮೊರೆ ಹೋಗ್ತಾ ಇದ್ದಿದ್ದು ಆ ತಾಯಿ ಭಗವತಿ ಇದೆ. ಅವಾಗೇನು ಮಾಡ್ತಾಯಿದ್ರು, ಒಂದು ಹರಕೆ ಅಂತ ಹಿಂದಿನಿಂದ ಪ್ರಚಲಿತ ಇದೆ, ಒಂದು ಹರಕೆ ಮಾಡ್ಕೊಳ್ತಾ ಇದ್ವಿ. ಹಿಂದಿನ ನಮ್ಮ ಹಿರಿಯರು ವರ ಒಂದು ಸೂಕ್ತವಾದ ಒಂದು ದಿವಸ ವರಮಹಾಲಕ್ಷ್ಮಿ ಹಬ್ಬ, ಅವತ್ತೆಲ್ಲವೂ ನಮ್ಮ ಸಮುದಾಯದವ್ರು ಸೇರ್ತೀವಿ. ನಮ್ಮ ಕೆಲಸ ಕಾರ್ಯಗಳಲ್ಲಿರ್ಬೋದು, ಮಕ್ಕಳ ಯೋಗಕ್ಷೇಮ ಇರ್ಬೋದು, ಆರೋಗ್ಯ ಇರ್ಬೋದು, ಸಂಬಂಧಗಳಲ್ಲಿರ್ಬೋದು, ಎಲ್ರಿಗೂ ನಿರ್ವಿಘ್ನವಾಗಿ ಒಂದು ಕೆಲಸ ಆಗಬೇಕಾದ್ರೆ ನಾನು ನನ್ನ ದೇಹನ ನಾನು ದಂಡಿಸಿ ನಿನ್ನಲ್ಲಿ ಶರಣರಾಗ್ತೀನಿ ಅಂತೇಳ್ಬಿಟ್ಟು ಆ ಒಂದು ಭಕ್ತಿಪೂರ್ವಕವಾದಂಥ ಆಚರಣೆಯನ್ನೇ ಈ ಒಂದು ಅಲಗು ಸೇವೆ ಅಂತ ಹೇಳ್ಬೋದು.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.